P C O S ಇರುವಾಗ ಹೆಣ್ಮಕ್ಳಿಗೆ ಮುಟ್ಟು ತಿಂಗಳಿಗೆ ಕರೆಕ್ಟಾಗಿ ಆಗ್ತಾ ಇರೋದಿಲ್ಲ. ಕೆಲವರಿಗೆ ಎರಡು ತಿಂಗಳಿಗಾಗುತ್ತೆ, ಕೆಲವರಿಗೆ ನಾಲ್ಕು ತಿಂಗಳಿಗೆ, ಕೆಲವರಿಗೆ ಆರು ತಿಂಗಳಿಗೆ, ಕೆಲವರಿಗೆ ವರ್ಷಕ್ಕಾದ್ರೂ ಆಗೋದಿರಲ್ಲ. ಇನ್ ಕೆಲವರಿಗೆ ಮಾತ್ರೆ ತಗೊಂಡ್ರೆ ಮುಟ್ಟಾಗುತ್ತೆ, ಇನ್ ಕೆಲವರಿಗೆ ಮಾತ್ರೆ ತಗೊಳ್ಳಿಲ್ಲ ಅಂದ್ರೆ ಮುಟ್ಟು ಆಗೋದೇ ಇಲ್ಲ. ಇನ್ನು ಹಲವರಿಗೆ ಒಂದ್ಸಲ ಮುಟ್ಟು ಶುರುವಾದ್ರೆ ಸ್ವಲ್ಪ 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 ತಿಂಗಳಾನ್ಗಟ್ಲೆ ಆದ್ರೂ ಸಹ ಬ್ಲೀಡಿಂಗು ನಿಂತ್ಕೊಳ್ಳೋದಿಲ್ಲ. ಅದಲ್ಲದೆ ಇನ್ನೊಂದೊಂದ್ಸಲ ಬ್ಲೀಡಿಂಗ್ ಶುರುವಾದ್ರೆ ಎಷ್ಟು ಬ್ಲೀಡಿಂಗ್ ಆಗುತ್ತೆ ಅಂದ್ರೆ ಅವರಿಗೆ ತಡ್ಕೊಳ್ಳಿಕ್ಕೆ ಸಹ ಆಗೋದಿಲ್ಲ, ಅಷ್ಟು ಆಗಿ ಅನಿಮಿಕ್ ಸಹ ಆಗ್ಬಿಡ್ತಾರೆ. ಸೊ ಇವೆಲ್ಲ ಮುಟ್ಟಿನ ತೊಂದರೆಗಳು ನಿಮಗೆ ಪಿ ಸಿ ಒ ಎಸ್ ಇದ್ದಾಗ ಬರುತ್ತೆ. ಇದ್ರ ಜೊತೆ ತೂಕ ಹೆಚ್ಚಾಗುತ್ತೆ, ಇದ್ರ ಜೊತೆ ನಿಮಗೆ ಮಕ್ಳು ಬೇಗ ಆಗೋದಿಲ್ಲ, ಅದ್ರ ಜೊತೆ ಮುಖದ ಮೇಲೆ ಕೂದಲು ಬರ್ತಿರುತ್ತೆ, ಮೊಡವೆ ಸಹ ಬರ್ತಿರುತ್ತೆ. ಇಷ್ಟೆಲ್ಲ ತೊಂದರೆ ಅನುಭವಿಸ್ಕೊಂಡು ನೀವು ಇದನ್ನ ಯಾವ ಥರ ಇದನ್ನ ರಿಪೇರಿ ಮಾಡ್ಕೋಬೇಕು, ಯಾವ ಥರ ಇದನ್ನ ಕಮ್ಮಿ ಮಾಡ್ಕೋಬೇಕು ಅಂತ ಅನ್ನೋದು ನಿಮಗೆ ದೊಡ್ಡ ಪ್ರಶ್ನೆ ಆಗಿದ್ರೆ ನಾನು ಹೇಳ್ತೇನೆ, ಆಯುರ್ವೇದ ಟೆಕ್ನಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ತುಂಬಾ ಸುಲಭವಾಗಿ ಇದನ್ನ ನೀವು ಕಡಿಮೆ ಮಾಡ್ಕೋಬಹುದು. ಈ ತರ ಕಡಿಮೆ ಮಾಡ್ಕೋಬೇಕು ಅಂತ ಅನ್ನೋದಿದ್ರೆ ನೀವು ದಯವಿಟ್ಟು ನಂದು ವೆಬಿನಾರ್ಗೆ ಜಾಯಿನ್ ಆಗಿ. ಆ ವೆಬಿನಾರು ತೊಂಬತ್ತು ನಿಮಿಷದಿರುತ್ತೆ. ನಿಮಗೆ ಅದರಲ್ಲಿ ನಾನು ಪೂರ್ತಿ ಎಲ್ಲ ಆಯುರ್ವೇದ ಟೆಕ್ನಿಕ್ಗಳನ್ನ, ಇದನ್ನ ರಿವರ್ಸ್ ಮಾಡೋ ಟೆಕ್ನಿಕ್ಗಳನ್ನ, ಮಂತ್ಲಿ ಕರೆಕ್ಟಾಗಿ ನಿಮಗೆ ಪೀರಿಯಡ್ ಆಗೋ ಥರ, ತೂಕ ಕಮ್ಮಿ ಆಗೋ ಥರ, ಹಾಗೇನೆ ನಿಮ್ಮ ಫಲವತ್ತತೆ ಹೆಚ್ಚೋ ಥರ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ವೆಬಿನಾರ್ ನೋಡೋಣ.